Time ಹತ್ತು ಗಂಟೆ ಆಗಕ್ ಬಂದೈತೆ. ಗಣಪತಿ ತರಾಕ್ ಹೋದವ್ರದಿನ್ನು ಪತ್ತೆನೇ ಇಲ್ಲಲ್ಲಪ್ಪ. ಗಂಗಾ, ರಾಜುಗ್ ಫೋನ್ ಆದ್ರ ಮಾಡವ ನೋಡು, ಎಲ್ಲಿದಾರ ಕೇಳು. ಹ್ಞೂ ಆಯ್ತ್ರಿ ಅತ್ತೆ.
ಬರ್ತಾರ ಬಿಡ್ಲೆ ಗಿರ್ಜಿ, ಏನ್ ಅರ್ಜೆಂಟ್ ಐತಿ ಈಗ? ಆರಾಮ್ಸೆಲೆ ಬರ್ಲಿ ಗಪ್ಪಿರ. ಇವತ್ ಗಾಡಿಗಳು ಅಡ್ಡಾಡೋ ಭಾಳ ಇರ್ತಾವ ಪಟ್ಟಂದಾಗ, ಸಾವಕಾಶ ಬರ್ಲಿ, ಫೋನ್ ಅದು ಏನ್ ಮಾಡಕ್ ಹೋಗ್ಬೇಡ್ರಿ.
ಹೌದಪ್ಪ, ಗಾಡಿಗಳು ಭಾಳ ಅಡ್ಡಾಡ್ತಾ ಇರ್ತವೆ. ಗಂಗಾ, ಬ್ಯಾಡ್ ಬಿಡವ, ಮತ್ತೆ ಗಾಡಿ ಹೊಡಿತಾ ಇರ್ತಾನ ಅವನು, ಯಾಕೆ ಬೇಕು, ಬರ್ಲಿ ಸಾವಕಾಶ. ಹ್ಞೂ ಆಯ್ತ್ರಿ. ಅಲ್ಲಲ್ಲಲ್ಲಲ್ಲ, ಹ್ಞೂ ಹ್ಞೂ ನಮ್ಮ ಪುಟ್ಟಕ್ಕ ನೋಡವ ಏನ್ ಚಂದ ಕಾಣತಾಳೆ. ಲಂಗ ಡೌನಿ, ಸೊಂಟದ ಪಟ್ಟಿ, ಕೈಗೆ ಬಳೆ, ತಲೆಗೆ ಮಲ್ಲಿಗೆ ಹೂವ, ಗುಲಾಬಿ ಹೂವ, ಬಿಂದಿ ಎಲ್ಲ ನೋಡ್ತಿದ್ರೆ ಅಬ್ಬಬ್ಬಬ್ಬ, ಅದ ಜನ್ಮ ಜೋಡಿ ಪಿಕ್ಚರ್ ಒಳಗೆ ಕನಕ ಇಲ್ಲ, ಸೇಮ್ ಟು ಸೇಮ್ ಆ ಹೀರೋಯಿನ್ ಕಂಡಂಗೆ ಕಾಣತಾಳಲ್ಲವ ನನ್ನ ಮೊಮ್ಮಗಳೇ. ನಂದ ದೃಷ್ಟಿ ಹಾಕಿದವ, ಇರು ಮೊದ್ಲು ದೃಷ್ಟಿ ತೆಗಿತೀನಿ. ಹೋಗಜ್ಜಿ, ಅದ ಈ ಹುಡುಗಿ ಕರೇನವ ಹೀರೋಯಿನ್ ಕಂಡಂಗ ಕಾಣತೆ ಅಂತ ಹೇಳಿದ್ನವ. ಮುಖದಾಗ ನಾಚಿಕೆ ನೋಡವ ನನ್ನ ಮೊಮ್ಮಗಳಿಗೆ. Thanks ಅಜ್ಜಿ. ಹ್ಞೂ, welcome welcome ಅತ್ತೆ. ಅದು welcome ಅಲ್ರಿ, welcome ರೀ. ಹ್ಞೂ ಹ್ಞೂ ಅದಾವ, ನನ್ನ ಬಾಯಾಗಿತ್ತು ಅನ್ನಕ್ಕೆ ಬರಲಿಲ್ಲ ನನಗೆ, ಅದಕ್ಕೆ welcome ಅನ್ನಿ. Welcome ಏನದು? ಹ್ಞೂ ಹ್ಞೂ ಆತಗಳು ಇನ್ ಮುಂದಂಗ ಅಂತೀನಿ. ಪಟಾಕಿ ಶಬ್ದ ಕೇಳ್ಸತೈತೆ, ಬಂದ್ರೆ ಏನು ಇವ್ರು?
ಇಲ್ಲ ಬಿಡ್ಲೆ, ಬಂದಿಲ್ಲ. ಬಂದಿದ್ರ ಗೊತ್ತಾಗ್ತಿತ್ತು. ಅವ್ರೇನ್ ಪಟಾಕಿ ಹಚ್ಕೊಂಡ್ ಬರ್ತಾರಲ್ಲಿ? ಮನೆ ಗಣಪತಿ ಬಂದ್ರ ಆಮೇಲೆ ಪಟಾಕಿ ಹಚ್ತಾರಪ್ಪ. ಊರಾಗ ಯಾರೋ ಹುಡುಗರು ಹೊಡಿತಿರ್ಬೇಕು.
ಯಾಕೆ ಹೊಡೆಯಲ್ಲ, ಹೊಡಿತಾರಪ್ಪ. ಗಣಪತಿ ತರಬೇಕಾದ್ರನ ಪಟಾಕಿ ಹೊಡ್ಕೊಂಡು ಬರ್ತಾರೆ. ಆಮೇಲೆ ಪೂಜೆ ಅದು ಆದ್ಮೇಲೆ ಇನ್ನೊಂದ್ಸಲ ಹೊಡಿತಾರೆ. ಇದೇ ಅದಿದ್ ಪಂಚೆ ಮೇಲೆ ಅಂಗಿ ಉಟ್ಕೊಂಡು ಬೇರೆ ಹಾಕೋಬೇಕಿನಿಲ್ಲ, ಎಲ್ಲ ಮರ್ಚ್ ಮರ್ಚ್ ಹೋಗೈತದೆ. ನಿನ್ನೆ ಹೇಳಿದಿದ್ರೆ ಇಸ್ತ್ರಿ ಆದ್ರೆ ಹೊಡೆದಿರ್ತಿದ್ನಪ್ಪ. ಅದನ್ನ ಹಳೇದ್ ಕಂಡ ಕಾಣತೈತೆ, ಅದನ್ನ ಹಾಕೊಂಡು.
ಯಾವ್ದೋ ಒಂದ್ ಬಿಡಪ್ಪ, ಕೈಗೆ ಸಿಕ್ಕಿದ್ ಹಾಕೊಂಡ್ನಿ. ಈ ವಯಸ್ಸಿನಾಗ ಯಾರ್ ನೋಡ್ತಾರ ನಮ್ಗೆ?
ಯಾರ್ಯಾಕೆ ನೋಡ್ಬೇಕು? ನೋಡ್ಲಿ ಅಂತ ಹಾಕೋತಾರ ಬಟ್ಟೆ ಎಲ್ರು. ಹಬ್ಬದ ದಿನ ಚಂದ ಕಾಣ್ಬೇಕಂತ ಉಟ್ಕೋತಾರಪ್ಪ. ಟೋಪಿ ಒಂದ್ ಕಲರ್, ಪಂಚೆ ಒಂದ್ ಕಲರ್, ಅದು ಅಂಗಿ ಒಂದ್ ಕಲರ್ ಆಗೈತೆ. ಅಂಗಿ ನೋಡೋದು ಏನೋ ಒಂಥರ ಕಾಣ್ತೈತಪ್ಪ. ಅದು ಟೋಪಿಗೆ ಮ್ಯಾಚ್ ಆಗುವಂಥದ್ದು ಯಾವ್ದಾದ್ರು ಒಂದ್ ಬಿಳಿದು ಅಂಗಿ ಹಾಕೊಂಡಿದ್ರೆ ಎಷ್ಟು ಚಂದ ಕಾಣ್ತಿದ್ದು ಗೊತ್ತೇನು?
ಹ್ಮ್, ಹೋಗ್ಲಿ ಬಿಡು.
ನೋಡವ, ಹಿಂಗೆ ಹೇಳ್ತೈತಿ ನಿಮ್ಮವ. ಹಬ್ಬದ ದಿನ ಚಂದಾಗಿ ಬಟ್ಟೆ ಉಟ್ಕೊಂಡು ರೆಡಿ ಆಗಂತಂದ್ರು ಯಾರು ನೋಡ್ತಾರೆ, ಹೋಗ್ಲಿ ಬಿಡು ಅಂತೈತಿ. ಇರ್ಲಿ ಬಿಡ್ರಿ ಅತ್ತೆ, ಅವ್ರಿಗೆ ಯಾವ್ದು ಕಂಫರ್ಟೇಬಲ್ ಅನ್ಸುತ್ತೆ ಅದ ಹಾಕೋತಾರ್ರಿ. ಅಯ್ಯ, ಯಾವ ಟೇಬಲ್ ಏನೋ ಬಿಡವ ಅತ್ಲಾಗ. ಹಬ್ಬದ ದಿನ ಆದ್ರೆ ಚಂದಾಗಿ ಬಟ್ಟೆ ಉಟ್ಕೊಂಡು ಪೂಜೆ ಮಾಡಿದ್ರೆ ದೇವ್ರಿಗೆ ಖುಷಿ ಆಗ್ಬೇಕು. ನೋಡು, ನನ್ ಪೂಜೆ ಮಾಡಕ ಎಷ್ಟು ಚಂದ ರೆಡಿ ಆಗಿದ್ದಾರೆ ಇವ್ರು ಎಲ್ಲರೂ ಅಂತ ದೇವ್ರು ಖುಷಿ ಪಡ್ತಾರ. ಅದಕ್ಕೆ ಮತ್ತೆ ಚಂದಾಗಿ ಮಡಿ ಬಟ್ಟೆ ಉಟ್ಕೊಂಡು ಯಾಕೆ ಪೂಜೆ ಮಾಡ್ತಾರೆ ಹೇಳು?
ಇದು ಮಡಿ ಬಟ್ಟೆನ ತಗೋ, ಏನು ನಾನೇನ್ ಹಳೇದ್ ಉಟ್ಕೊಂಡಿನಿ? ಮಡ್ಚಿರೋದಕ್ಕ ಹಂಗ ಕಾಣತೈತದ.
ಹ್ಞೂ ಹ್ಞೂ ಇರ್ಲಿ ಬಿಡಪ್ಪ, ಅದನ್ನ ಹಾಕು. ಮತ್ತೆ ಎಲ್ಲಿ ಬದಲಾಯ್ಸಕ್ ಹೋಗಿ ಈಗ ಅವ್ರು ಬರೋ ಟೈಮ್ ಆತ. ಅವ್ರು ಬಂದ್ರೆ ಗಡ ಗಡ ಪೂಜೆ ಮಾಡ್ಬಿಡೋಣ್ರಿ. ಅತ್ತೆ, ನಾನು ಹೆಂಗ್ ಕಾಣತೀನ್ರಿ? ಅಯ್ಯಯ್ಯವ, ನನ್ನ ಮುದ್ದಿನ ಸೊಸೆ ನೀನು ಈ ಮನೆ ಮಹಾಲಕ್ಷ್ಮಿ ಕಣವ, ಅಷ್ಟು ಚಂದ ಕಾಣತಿ. ನಾನು ಈ ಕಡೆಗೆ ಮಾತಾಡ್ಕೊಂತ ಮರ್ತಾ ಬಿಟ್ನಿ. ಸೀರೆ ನೋಡವ ಎಷ್ಟು ಚಂದ ಉಟ್ಕೊಂಡು, ಹಸಿರು ಕಲರ್ ಬಾರ್ಡರ್, ಹಳದಿ ಸೀರೆ, ಹಸಿರು ಬಳೆ, ನಕ್ಲೇಸ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಭಾಳ ಚಂದ ಕಾಣತೈತವ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಂಡಂಗೆ ಕಾಣತೇವ. ನಂದು ದೃಷ್ಟಿ ಬೀಳ್ತೈತಿ, ಇರು ಮೊದಲು ದೃಷ್ಟಿ ತೆಗಿತೀನಿ. ಹ್ಮ್.
Thanks ರೀ ಅತ್ತೆ, ನೀವು ಭಾಳ ಚಂದ ಕಾಣತ್ತೀರಿ. ಹ್ಞೂ thanks ಅವ. ಬಿಡು, ನನ್ನ ಸೊಸೆ ಬಾಯಲ್ಲಾದ್ರೂ ನಾನು ಚಂದ ಇದೀನಂತ ಅನ್ಸ್ಕೋತೀನಲ್ಲ. ನಿಮ್ಮ ಮಾವ ಒಂದಿನಕ್ಕಾದ್ರೂ ಇಷ್ಟು ಚಂದ ರೆಡಿ ಹಾಕಿನಿ, ಚಂದ ಅದಿಲ್ಲ ಚಂದ ಕಾಣತ್ತೆ ಅಂತ ಒಂದಿನ ಆದ್ರೂ ಹೇಳ್ಬೇಕು.
ಯಾಕ ಅವತ್ತು ಹೇಳಿಲ್ಲ?
ಯಾವತ್ತು ಹೇಳಿದೆಯಪ್ಪ?
ಮೊದ್ಲ ಮರುಗಿಡಿ ನೀನು, ನಾನು ಹೇಳಿದ್ ನಿನ್ಗೆ ಎಲ್ಲಿ ನೆನಪು ಬರ್ಬೇಕು? ಅವತ್ತು ಕನಕಾಂಬ್ರಿ ಮುಡ್ಕೊಂಡು ಬೀನ್ಸ ಏನ ಮುರ್ಕೊಂಡು ಕುತ್ಕೊಂಡಿದ್ದಿ ನೋಡ್ಲೆ, ಅವತ್ತು ಹೇಳಿಲ್ಲ ಏನೋ ಇವತ್ತು ಭಾಳ ಚಂದ ಕಾಣತ್ತಿಲ್ಲ ಅಂತ ಹೇಳಿದ್ನಿ ನೋಡು.
ಹೌದ್ರಿ ಅತ್ತೆ. ಏ ಹ್ಞೂ ಏನವ ನೆನಪ ಬರತ್ತಿಲ್ಲ ನನಗೆ. ಹ್ಞೂ ಹೇಳಿರ್ಬೇಕು ತಗೋ, ಹೋಗ್ಲಿ ಈಗ ಬಂದಂಗೆ ಆದ್ರೆ ಅವ್ರು ನಡ್ರಿ. ಹ್ಞೂ ಹ್ಞೂ ಅವ್ರವ ಬರತಾರೆ. ಗಂಗಾ, ಅಡುಗೆ ಮನ್ಯಾಗ ಹೋಗಿ ಒಂದು ಚಂಬೊಳಗೆ ನೀರು ಮತ್ತು ಕುಂಕುಮ ಆರತಿ ಎಲ್ಲ ತಗೊಂಡ್ ಬಾ. ಬಂದ್ರ ರೀ? ಹ್ಞೂ ಆಯ್ತು ರೀ ಅತ್ತೆ, ತಗೊಂಡ್ ಬರ್ತೀನಿ ರೀ. ಪುಟ್ಟಿ, ಅಜ್ಜಿ ಕೈಯಾಗ ಅದು ಆರತಿ ತಟ್ಟೆ ಕೊಡೋದಲ್ಲ ಐತ್ ನೋಡು. ಹ್ಞೂ ಅಮ್ಮ.
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ ಮೋರ್ಯ. ಅಪ್ಪ ವಿಘ್ನ ವಿನಾಶಕ ತಂದೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗಣಪತಿ ಬಪ್ಪ ಮೌರ್ಯ.
ಮೋರ್ಯ. ಬಂದ ಬಂದ ಗಣೇಶ ಬಂದ, ಗಣಪತಿ ಬಪ್ಪ ಮೋರ್ಯ. ಹೇ ಹೂ. ಪುಟ್ಟಿ, ನಾವು ಜಲ್ದಿ ಪೂಜೆ ಮಾಡಿ ಪಟಾಕಿ ಹಚ್ಚೋಣ ನಡಿ. ಹ್ಞೂ ಆಯ್ತು ಗುಂಡ. ಪಟಾಕಿ ಅದು ಏನು ಹೊಡೆಯೋದು ಬೇಡಪ್ಪ, ಹೊಸ ಬಟ್ಟೆ ಹಾಕೊಂಡಿರಿ ನೀವು. ಈಗ ಬೇಡ, ಮೊದಲು ಗಣಪತಿ ಬಪ್ಪ ಪೂಜೆ ಮಾಡೋಣ. ಮನೆ ಗಣಪತಿ ಬಪ್ಪ ಬಂದಾರೆ, ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಬೇಡ್ಕೋಬೇಕು. ಏನೇನಿಲ್ಲ, ಬರ ಬರ ಪೂಜೆ ಮಾಡಿ ಪಟಾಕಿ ಹೊಡ್ಯಕ್ ಹೋಗ್ತಾರಂತ. ಈಗ ಬೇಡ, ಆಮೇಲೆ ಹೇಳ್ತೀನಿ ನಾನು ಹೋಗುವಂತ್ರಿ. ರಾಜು, ಅವ್ರಿಗೆ ಪಟಾಕಿ ಅದು ಏನು ಕೊಡಕ್ ಹೋಗ್ಬೇಡಪ್ಪ. ಆಮೇಲೆ ಪೂಜೆ ಮಾಡಿ ಊಟ ಅದು ಮಾಡ್ಕೊಂಡು ಬೇರೆ ಬಟ್ಟೆ ಹಾಕೊಂಡು ಬೇಕಿದ್ರೆ ಹೊಡಿದ್ರೆ ಹೊಡಿಲಿ, ಇಲ್ಲ ಅಂತಂದ್ರೆ ಒಮ್ಮೆಲೆ ರಾತ್ರಿ ಕಗ ಕೊಡೇವ್ರಿ.
ರಾತ್ರಿಗೆ ಬೇಡಮ್ಮ, ಈಗ ಪೂಜೆ ಆದ್ರೆ ಹೊಡಿಬೇಕು ಅವು ಪಟಾಕಿ. ನಾನು ಇರ್ತೀನಂತ ತಗೋ.
ಹ್ಞೂ ಆತಪ್ಪಯ್ಯ, ಪೂಜೆ ಅದು ಆಗ್ಲಿ ಮೊದ್ಲು, ಆಮೇಲೆ ಹೊಡಿಯಂತ್ರಿ ತಗೋ. ಇವನು ಗುಂಡ ಹುಷಾರಪ್ಪಯ್ಯ, ಉಸಾಬರಿ ಮಾಡ್ಕೊಂಡು ಆ ಕೈಯಾಗ ಇಟ್ಕೊಂಡು ಪಟಾಕಿ ಒಗ್ಯಾಕ ಹೋಗ್ತಾನ ನೋಡೋನು. ಏ ಇಲ್ಲ ಅಜ್ಜಿ. ಯಾಕಿಲ್ಲ, ಬಾ ಸತಿ ನೋಡಿ ನಾನು, ಈಗ ಮತ್ತೆ ಇಲ್ಲ ಅಂತ. ಹಂಗೆಲ್ಲ ಪಟಾಕಿ ಹೊಡ್ಯಾಕ ಹೋಗ್ಬಾರ್ದಪ್ಪಯ್ಯ, ಕೈಯಾಗ ಡಮ್ ಅಂದ್ರೆ ಉಷ್ಟು ಕೈಯಾಗ ತೆಗೆದು ಬಿಡ್ತಾರ ನೋಡು. ಹೌದೇನಜ್ಜಿ? ಹ್ಞೂ ಅಪ್ಪಯ್ಯ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಕ್ ಹೋಗ್ಬಾರ್ದ. ಜಾನ ನಮ್ಮಪ್ಪ ದೊಡ್ಡೋರು ಹೇಳಿದ ಮಾತು ಮಕ್ಕಳು ಕೇಳ್ಬೇಕು. ಹ್ಞೂ ಆತಾತಿರು, ಗಣಪತಿ ಬಪ್ಪಾಗ ಆರತಿ ಮಾಡಿ ಒಳಗೆ ಕರ್ಕೊಳ್ಳೋನ್ ಮೊದ್ಲು. ಅಪ್ಪ ತಂದೆ, ಶ್ರೀ ಗಣನಾಥ ಸಿಂಧೂರವರ್ಣ ಕರುಣಾಸಾಗರ ಕರಿವದನ ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮತೆ ನಮೋ ನಮಃ. ವಿಘ್ನ ವಿನಾಯಕ ಪಾದ ನಮಸ್ತೆ. ಓಂ ಗಣಗಣಪತಿ ನಮಃ. ಅಪ್ಪ ತಂದೆ ಗಣೇಶ, ಬಲಗಾಲಿಟ್ಟು ಒಳಗೆ ಬರಪ್ಪ ನಮ್ಮ ಮನೆಗೆ. ಇಷ್ಟೊತ್ತು ನಿನ್ಗೆ ಹೊರ ಕಾಯಿಸಿದಕ್ಕೆ ದಯವಿಟ್ಟು ಕ್ಷಮಿಸಪ್ಪ ತಂದೆ. ರಾಜು, ಗಣಪತಿ ಬಪ್ಪ ಕರ್ಕೊಂಡು ಬಲಗಾಲಿಟ್ಟು ಒಳಗೆ ಬಾರಪ್ಪಯ್ಯ ನೀನು.
ಹ್ಞೂ ಅಮ್ಮ, ಗಣಪತಿ ಬಪ್ಪ
ಗಣಪತಿ ಬಪ್ಪ
ಮೋರ್ಯ, ಜೈ ಗಣೇಶ.
ಜೈ ಗಣೇಶ.
ಹ್ಮ್, ಗಣಪತಿ ಬಪ್ಪ ಬಂದೆ ಮಂಟಪದೊಳಗೆ ಕುತ್ಕೊಂಡ್ರು. ಆತಾತ ಪೂಜೆಗದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗೈತೆ. ರಾಜು ಅಪ್ಪಯ್ಯ ನೋಡಲ್ಲಿ ಮತ್ತೆ ಏನು ಇಟ್ಟಿಲ್ಲ, ಏನ್ ನಾವು ಪೂಜೆ ಮಾಡ್ಬಿಡೋಣ್ರಿ.
ಹ್ಮ್ ಆತಮ್ಮ, ಪೂಜೆ ಮಾಡಿ ಮುಗ್ಸೋಣ. ಎಲ್ಲ ಇಟ್ಟಿರಲ್ಲ, ಹಣ್ಣು ಹಂಪ್ಲ ಮತ್ತೇನು? ಅಯ್ಯೋ, ಮೇನ್ ಆಗಿ ಮೋದಕ ಇಟ್ಟಿಲ್ಲಲ್ಲಮ್ಮ ನೀವು.
ಮೋದಕ್ ಇಟ್ಟಿಲ್ಲ. ಅಯ್ಯ, ಅಲ್ಲಿ ತಟ್ಟೆಗೆ ಹಾಕಿಟ್ಟಿನಿ, ಇಲ್ಲಿ ಇಡೋದ ಮರ್ತೀನಿ ನೋಡಪ್ಪಯ್ಯ. ಗಂಗಾ ಪುಟ್ಟಿ ಕಳ್ಸಲ್ ತಗೊಂಡ್ ಬರ್ತಾಳೆ. ಮ್ಯಾಲ ಅಲ್ಲಿ ಸಿಲ್ವರ್ ಡಬ್ಬಿ ಮ್ಯಾಗ ಇಟ್ಟಿರೋದೈತ್ರಿ ಅತ್ತೆ, ಅದು ನಾನ ಹೋಗಿ ತಗೊಂಡ್ ಬರ್ತೀನಿ ರೀ. ಹ್ಮ್ ಆತವ, ಹೋಗಿ ಜಲ್ದಿ ತಗೊಂಡ್ ಬಾ ಹೋಗ್. ಗುಂಡ, ನಿಮ್ಮ ಅಜ್ಜ ನೀನು ಹಣೆ ಕುಂಕುಮ ಇಟ್ಕೋರಿ ನೋಡ್, ಬರೇ ಹಣೆ ಹೆಂಗ್ ಕಾಣತ್ತೀರಿ. ಹ್ಞೂ, ಈಗ ಹೋಗಿ ಬರ್ತೀನಿ ರೀ ಅತ್ತೆ. ಅಯ್ಯೋ, ಮೂಗ್ಬಟ್ಟ ಹಾಕೊಂಡಿಲ್ಲ ನಾನು, ಅದಕ್ಕೆ ಏನೋ ಹಾಕೊಂಡಿಲ್ಲ ಅವಾಗಿಂದ ಅನ್ಸತೈತಿ ನನಗೆ. ಅಲ್ಲ ಕಬಾಟ್ ಮೇಲೆ ಇಟ್ಟು ಬಂದೀನಿ, ಹಂಗ ಹಾಕೊಂಡ್ ಬರ್ತೀನಿ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ನುರ್ವಿ ಪುರ್ವಿ ಪ್ರೇಮ ಕೃಪಾ ಜಯಾಚಿ ಸರ್ವಾಂಗಿ ಸುಂದರ ಉಟಿ ಶೆಂಡೂರಾಚಿ ಕಂಠಿ ಝಳಕೆ ಮಾಳ ಮುಕ್ತಾ ಫಳಾಂಚಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾರ್ತೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ರತ್ನ ಖಚಿತ ಪರ ತುಜ ಗೌರಿ ಕುಮರ ಚಂದನಾಚಿ ಊಟಿ ಕುಂಕುಮ ಕೇಶರ ಹಿರೆ ಜಡಿತ ಮುಕಟ ಶೋಭತೋ ಬರ ರುಣುಜುನು ತೀನು ಪರಿ ಚರಣಿ ಗಾಗರಿಯ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾರ್ತೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಫಣಿವರ ವಂದನ ಸರಳ ಸೊಂಡ ವಕ್ರ ತುಂಡ ತ್ರಿನಯನ ದಾಸ ರಾಮ ಸಾವಟ ಪಾಯೆ ಸದನ ಸಂಕಷ್ಟಿ ಪಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾರ್ತೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಂಗಾ, ಇನ್ನೊಂದು ಹಾಡು ಹಾಡವ ಸಾಕು, ಮತ್ತೆ ಇನ್ನೊಂದು ಹಾಡಿದ್ರೆ ಮೂರಾಗ್ತಾವೆ, ಎರಡ ಹಾಡು ಹಾಡ್ ಸಾಕು. ಏನೇ ಪುಟ್ಟಿ ಗುಂಡ, ನೀವ್ ಯಾರಾದ್ರೂ ಹಾಡ್ತೀರಿ? ಹ್ಞೂ, ನಾನು ಹಾಡ್ತೀನಿ ಅಜ್ಜಿ. ಹ್ಮ್, ಆತಪ್ಪಯ್ಯ, ಹಾಡ್ ನೋಡೋಣ.
ನಮ್ಮ ಗಣಪ ಮುದ್ದು ಗಣಪ ಬೇಗನೆ ಬಾರಪ್ಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಓಡಿ ಬಾರಪ್ಪ. ನಮ್ಮ ಗಣಪ ಮುದ್ದು ಗಣಪ ಬೇಗನೆ ಬಾರಪ್ಪ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಓಡಿ ಬಾರಪ್ಪ. ಲಾ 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 ಲಾ, ಹೇ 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 ಹೇ, ಲಾ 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 ಲಾ, ಹೇ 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 ಹೇ. ವರ್ಷಕ್ಕೊಮ್ಮೆ ನೀನು ಓಡಿ ಓಡಿ ಬರುವೆ, ಸಡಗರ ಸಂತಸ ನೀನು ನೀಡುವೆ. ವರ್ಷಕ್ಕೊಮ್ಮೆ ನೀನು ಓಡಿ ಓಡಿ ಸಡಗರ ಸಂತಸ ನೀನು ನೀಡುವೆ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗಣಪತಿ ಬಪ್ಪ.
ಮೋರ್ಯ!